ಬೆಂಗಳೂರು ಪೂರ್ವ ವಲಯ ದಕ್ಷಿಣ ಅರಕೆರೆ ಮಾಜಿ ಸದಸ್ಯರಾದ ಮುರಳಿಯವರ 61ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕ್ಷೇತ್ರದಾದ್ಯಂತ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅರಕೆರೆ ವಿಧಾನಸಭಾ ಕ್ಷೇತ್ರದ ಅರಕೆರೆ ಗ್ರಾಮದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರದಲ್ಲಿ ನೇತ್ರ ತಪಾಸಣೆ ಆಯೋಜಿಸಿ ಕಣ್ಣಿನ ಸಮಸ್ಯೆ ಇದ್ದವರಿಗೆ ಸ್ಥಳದಲ್ಲಿ ಪರೀಕ್ಷಿಸಿ ಕನ್ನಡಕವನ್ನ ನೀಡುವ ವ್ಯವಸ್ಥೆ ಮಾಡಲಾಗಿತ್ತು. ಡೊಳ್ಳು, ಡ್ಯಾನ್ಸ್, ಬಾಜಾ ಭಜಂತ್ರಿ ಸೇರಿದಂತೆ ವಿವಿಧ ವಾದ್ಯ ಮೇಳಗಳಿಂದ ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಸಂಸದ ತೇಜಸ್ವಿ ಸೂರ್ಯ ಮಾತನಾಡಿದರು ಹಾಗೂ ಶಾಸಕ ಸತೀಶ್ ರೆಡ್ಡಿ, ಮಾಜಿ ಬಿಬಿಎಂಪಿ ಸದಸ್ಯರುಗಳು ಸೇರಿ ದೀಪ ಬೆಳಗಿಸಿ ಕೇಕ್ ಕತ್ತರಿಸುವ ಮೂಲಕ ಸಿಹಿ ಹಂಚಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ವೇದಮೂರ್ತಿ, NKS TV4, Bengaluru.
ಕೆಲಸ ಮಾಡೋದು ಅಂದರೆ ದೇವ್ರ ಕೆಲಸ ಮಾಡ್ದಂಗೆ, ಜನ ಕೆಲಸ ಮಾಡೋದೇ ದೇವ್ರ ಕೆಲಸ. ಬಡವರಲ್ಲಿ ದೇವರು ಕಾಣುವಂತ ವಿವೇಕಾನಂದ ಹೇಳಿದ್ದಾರೆ. ಅದನ್ನು ನಾವು ಖಂಡಿತ ಯಾವಾಗಲೂ ಮಾಡ್ಕೊಂಡು ಹೋಗ್ತೀರಿ. ಯಾಕಂದರೆ ರಾಮಕೃಷ್ಣರು, ಶಾರದಾದೇವಿ, ನಮ್ಮ ಸ್ವಾಮೀಜಿಗಳು ಎಲ್ಲರ ಆಶೀರ್ವಾದಗಳು ಇದೆ. ಅದರಿಂದ ನಾವು ಇವತ್ತು ಜನಸೇವೆ ಮಾಡಿಕೊಂಡು
ಅವರು ಕಳೆದ ಬಾರಿ ಏನು ಒಳ್ಳೆ ನೀವೆಲ್ಲ ನಿಮ್ಮೆಲ್ಲ ಆಶೀರ್ವಾದದಿಂದ ಒಳ್ಳೆ ಲೀಡಲ್ಲಿ ಗೆದ್ರು. ಹಾಗಾಗಿ ಇವತ್ತು ನಾನು ಮೊದಲನೇದಾಗಿ ಅವರ ಈ ಪ್ರಯಾಣವನ್ನು ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ ಅಂತ ನಾನು ಕರೆಸಿ ಇದನ್ನು ಮಾಡ್ತಾ ಇರೋದು. ಸರ್, ನಮ್ಮ ವಾರ್ಡಲ್ಲಿ ಇವತ್ತು ನಾವು ಏನು ನಿಮ್ಮ ಕಳೆದ ಬಾರಿ ನಿಮ್ಗೆ ಏನು ನಾವು 11,000 ಲೀಡ್ ಇಲ್ಲಿ ಕೊಟ್ಟಿದ್ದ ವ್ಯಕ್ತಿನ ಈ ಸತಿ ನಾವೆಲ್ಲ ಒಂದಾಗೋಣ, ಎಲ್ಲರೂ ನಾವು ಮೋದಿಯನ್ನ ಬಲಪಡಿಸಲಿಕ್ಕೋಸ್ಕರವಾಗಿ ನಾವೆಲ್ಲ ಈ ದೇಶವನ್ನ ಬಲಪಡಿಸೋಕ್ಕಾಗಿ ನಾವೆಲ್ಲ 15,000ಕ್ಕಿಂತ ಹೆಚ್ಚು ಲೀಡಲ್ಲಿ ಕೊಟ್ಟು ನಮ್ಮ ವಾರ್ಡಲ್ಲಿ ನಾವು ಜಯಶಾಲಿಗಳಾಗಿ ನಮ್ಮ MP ಅವರನ್ನ ಮಾಡಬೇಕು. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಂಗೆ ನಾವೆಲ್ಲ ಸುಮಾರು 25 ವರ್ಷಗಳಿಂದ ನಮಗೆಲ್ಲ.
ನೂರಾರು ಜನೌಷಧಿ ಕೇಂದ್ರಗಳು, ಹೊಸ ಏರ್ಪೋರ್ಟು, ಮೆಟ್ರೋ ಲೈನು, ಬೆಂಗಳೂರಿಗೆ ಸಬರ್ಬನ್ ರೈಲು, ಬೆಂಗಳೂರಿನ ಸುತ್ತಮುತ್ತಲ ಇರುವಂತಹ ring road, Kempegowda International Airport Terminal 2, ಬೆಂಗಳೂರಿನಲ್ಲಿ ಬಡವರಿಗೆ 15,000 ಮನೆ ನರೇಂದ್ರ ಮೋದಿ ಸರ್ಕಾರ ಬೆಂಗಳೂರಿನ ಜನಕ್ಕೆ ಬೆಂಗಳೂರಿಗೆ ಮಾಡಿಕೊಟ್ಟಿರುವಂತಹ ಸಾಧನೆ ಇದು. ಇದೆಲ್ಲದನ್ನು ನಾವು ಗಮನದಲ್ಲಿಟ್ಕೊಂಡು ಇನ್ನೊಂದು 2 ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರುವಂತದ್ದಿದೆ. ಹೋದ ಬಾರಿ ಅರಕೆರೆಯಿಂದ ಸುಮಾರು 11,000 ಲೀಡು ಬಿಜೆಪಿಗೆ ನೀವೆಲ್ಲರೂ ಕೂಡ ಭಾಗ್ಯಕ್ಕ ಅವರ ನೇತೃತ್ವದಲ್ಲಿ, ರವಿ ಅಣ್ಣ ಮತ್ತು ಮುರಳಿ ಅಣ್ಣ ಮತ್ತು ಇಡೀ ನಮ್ಮ ಕಾರ್ಯಕರ್ತರ ತಂಡದ ನೇತೃತ್ವದಲ್ಲಿ 11,000 ಲೀಡ್ ನೀವೆಲ್ಲರೂ ಕೊಟ್ಟಿದ್ದೀರಿ. ಈ ಸತಿ ಈ ದೇಶಕ್ಕೆ ಬಹಳ ಮುಖ್ಯ ಇರುವಂತಹ ಚುನಾವಣೆ. ಕಳೆದ 10 ವರ್ಷ.